ಅಲ್ಲಿ ಮಂಜ, ಸೋಮ ಎನ್ನುವಂತಹ ಇಬ್ಬರು ಅಣ್ಣ ತಮ್ಮಂದಿರು ವಾಸವಾಗಿದ್ದರು. ಅವರ ವೃತ್ತಿ ಜೀವನವೇ ಆರ್ಕೆಸ್ಟ್ರಾ. ಯಾವುದೇ ಹಳ್ಳಿಯಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ನೆಲಮಂಗಲ ಆರ್ಕೆಸ್ಟ್ರಾ ಅಂದರೆ ಹೆಚ್ಚು ಪ್ರಚಲಿತ. ಹೀಗಾಗಿ ಇವರೊಮ್ಮೆ ತುಮಕೂರಿನ ಬಳಿ ತಮ್ಮ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ನಡೆಸುವುದಕ್ಕಾಗಿ ಹೋಗಿದ್ದಾರೆ. ಹೀಗೆ ಆ ಕಾರ್ಯಕ್ರಮ ಮುಗಿದು ಮನೆಗೆ ಹೊರಡಲು ಸ್ವಲ್ಪ ತಡವಾಗಿದೆ. ಕಾರಣ ಅಂದು ಗುಡುಗು ಸಹಿತ ಮಳೆ ಬಂದುದರಿಂದ ಅವರು ತುಮಕೂರಿನಿಂದ ಆರ್ಕೆಸ್ಟ್ರಾ ಮುಗಿಸಿ ತಡರಾತ್ರಿ ಹೊರಟರು. ಹೀಗೆ ಅಣ್ಣ ತಮ್ಮಂದಿರಿಬ್ಬರು ತಮ್ಮ ಚೇತಕ್ ಸ್ಕೂಟರ್ನಲ್ಲಿ ಕುಳಿತು ರಾತ್ರಿ 1 ಗಂಟೆ ಇರಬಹುದು. ಆ ಧಾರಾಕಾರ ಮಳೆಯಲ್ಲಿ ತಡರಾತ್ರಿ ಬರುವಾಗ ಆ ದಾರಿ ಮಧ್ಯೆ ಒಂದು ಮಹಿಳೆ ಡ್ರಾಪನ್ನು ಕೇಳಿದ್ದಾಳೆ. ಜನವಸತಿಯೇ ಇಲ್ಲದ ಕಾಡು ಪ್ರದೇಶ, ಅದು ಮಾತ್ರ ಅಲ್ಲದೆ ತಡರಾತ್ರಿ ಒಂದು ಹೆಣ್ಣು ಈ ರೀತಿ ಡ್ರಾಪ್ ಕೇಳುವಾಗ ಯಾಕೋ ಅನುಮಾನಕ್ಕೆ ಒಳಪಟ್ಟ ಅಣ್ಣ ಮಂಜು ಡ್ರಾಪ್ ಕೊಡುವುದಕ್ಕೆ ನಿರಾಕರಿಸಿದ. ಆದರೆ ತಮ್ಮನಾಗಿದ್ದ ಸೋಮ, ಇಲ್ಲ ಅಣ್ಣ, ನಡುರಸ್ತೆ ಬೇರೆ, ಒಂಟಿ ಮಹಿಳೆ, ನಾವು ಈ ರೀತಿ ನಡುರಸ್ತೆಯಲ್ಲಿ ಈಕೆಗೆ ಸಹಾಯ ಮಾಡದೆ ಬಿಟ್ಟು ಹೋಗುವುದು ತಪ್ಪು ಎಂದು ಹೇಳಿ ಆ ಮಹಿಳೆಯನ್ನ ಆ ಮಹಿಳೆಯ ಮನೆಗೆ ಬಿಡೋಣ ಅಂತ ತಮ್ಮನಾದ ಸೋಮ ಹೇಳಿದ್ದ. ಆ ಮಹಿಳೆ, ನಾನು ಅನಾಥೆ, ನನಗೆ ಯಾರೂ ಇಲ್ಲ, ನಿಮ್ಮ ಮನೆಯಲ್ಲಿ ಅಡಿಗೆ ಕೆಲಸ, ಮನೆ ಕೆಲಸ ಅಂತ ಮಾಡಿಕೊಂಡು ಇರುತ್ತೇನೆ, ನನಗೆ ಉಳಿಯುವುದಕ್ಕೆ ಯಾವುದಾದರೂ ಒಂದು ವಸತಿ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಆ ಮಹಿಳೆ ಹೇಳಿದಳು. ಅದಕ್ಕೊಪ್ಪಿದ ತಮ್ಮ ಸೋಮ, ಸರಿ, ನೀವು ಸ್ವಲ್ಪ ದಿನ ನಮ್ಮ ಮನೆಯಲ್ಲಿ ತಂಗಿ, ಅನಂತರ ನಿಮಗೆ ಅಲ್ಲೇ ಎಲ್ಲಾದರೂ ಒಂದು ವಸತಿ ವ್ಯವಸ್ಥೆಯನ್ನ ಮಾಡಿಕೊಡುತ್ತೇವೆ ಎಂದು ಹೇಳಿ ಸ್ಕೂಟರ್ನಲ್ಲಿ ಕೂರಿಸಿಕೊಂಡು ತಮ್ಮ ಮನೆಗಿದ್ದ ನೆಲಮಂಗಲಕ್ಕೆ ಕರೆದುಕೊಂಡು ಬರುತ್ತಾರೆ. ಇಲ್ಲಿಂದಲೇ ಅಸಲಿ ಕತೆ ಪ್ರಾರಂಭವಾಗುತ್ತೆ.